ನಂದಗುಡಿ ಶ್ರೀ ಬೀರೇಶ್ವರ ಸ್ವಾಮಿ ದೇವಸ್ಥಾನವನ್ನು, ಪುರಾತನ ಒಂದು ಆರುನೂರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನವನ್ನು ಇತ್ತೀಚೆಗೆ ಜೀರ್ಣೋದ್ಧಾರ ಮಾಡಿ ಸುಮಾರು ಎಲ್ಲ ಇಪ್ಪತ್ತೇಳು ಕಂಬಿಯ ಒಕ್ಕಲುಗಳು ನಂದಗುಡಿ ಬೀರೇಶ್ವರ ಸ್ವಾಮಿ ಸೇರಿರೋಂಥವ್ರು ಎಲ್ಲರೂ ಕೈ ಜೋಡಿಸಿ ಅದನ್ನು ಜೀರ್ಣೋದ್ಧಾರ ಮಾಡಿ ಈಗ ಲೋಕಾರ್ಪಣೆ ಮಾಡಬೇಕು ಅಂದ್ಬಿಟ್ಟು ಗುರು ಹಿರಿಯರು ಮತ್ತು ಸ್ವಾಮೀಜಿಗಳ ನೇತೃತ್ವದಲ್ಲಿ ದಿನಾಂಕ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಿಂದ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರದವರೆಗೂ ಲೋಕಾರ್ಪಣೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ದಯಮಾಡಿ ಎಲ್ಲರೂ ಸಹಕಾರ ನೀಡಿ. ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಾದಂಥ ಶ್ರೀ ರಾಮಜಣ್ಣನವರು ಮತ್ತು ಇತರ ಪದಾಧಿಕಾರಿಗಳು, ನಮ್ಮ ನಂದಗುಡಿ ವೀರೇಶ್ವರ ಸ್ವಾಮಿ ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳಾದಂಥ ಮುನ್ನಾಳಣ್ಣು ಮತ್ತು ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಸ್ವಾಮೀಜಿಗಳ ಕಡೆಯಿಂದ ಒಂದೆರಡು ಮಾತುಗಳ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಕಳಕಳಿ ಪ್ರಾರ್ಥನೆ.
ಮಾಧ್ಯಮದ ಎಲ್ಲ ಬಂಧುಗಳಿಗೆ ನಮಸ್ಕಾರ. ನಮ್ಮ ಜೊತೆಗೆ ತಾಲೂಕಾ ಕುರುಬ ಸಂಘದ ಅಧ್ಯಕ್ಷರಾದ ರಾಮಾಂಜನೇಯ ಅವರಿದ್ದಾರೆ. ದೇವಸ್ಥಾನದ ಮುಖ್ಯಸ್ಥರಾದ ಮುನ್ನಾರಣಪ್ಪನವರು ಹಾಗೂ ರಮೇಶ್ ಅವರು, ತಾಲೂಕಾ ಕುರುಬ ಸಂಘದ ಪದಾಧಿಕಾರಿಗಳು ಈ ಗೋಷ್ಠಿಯಲ್ಲಿ ಇದ್ದಾರೆ. ನಿಮಗೆಲ್ಲ ಈಗ ವಿಷಯ ತಿಳಿಸ್ದಂಗೆ ಭಾರತೀಯ ಸಂಪ್ರದಾಯದ ವಿಶೇಷ ಶೈವ ಸಂಸ್ಕೃತಿ. ಆ ಶೈವ ಸಂಸ್ಕೃತಿಯಲ್ಲಿ ಪ್ರಧಾನವಾಗಿ ಬರ್ತಕ್ಕಂಥದ್ದು ಮೈಲಾರಲಿಂಗ ಮತ್ತು ಬೀರ್ದೇವರು. ಬೀರ್ದೇವರ ದೇವಸ್ಥಾನ ನಂದಗುಡಿ ವಿಶೇಷವಾದಂತಹ ದೇವಸ್ಥಾನ. ಯಾಕೆ ವಿಶೇಷ ಅಂತಂದ್ರೆ ಅದು ನಾಲ್ಕು ದೇವರ ಕೂಟಗಳ ಒಕ್ಕೂಟ. ನಲ್ಲೂರು ಬೀರೇಶ್ವರ ದೇವಸ್ಥಾನ, ವಡಿಗೇನಹಳ್ಳಿ ಬೀರೇಶ್ವರ ದೇವ ದೇವರು, ಮೇಲೂರು ಬತ್ತೇಶ್ವರ ದೇವರು ಮತ್ತು ನಂದಗುಡಿ ಬೀರೇಶ್ವರ. ಈ ನಾಲ್ಕು ದೇವಸ್ಥಾನಗಳ, ನಾಲ್ಕು ಊರಿನ ದೇವಸ್ಥಾನಗಳ ಮುಖ್ಯ ದೇವಸ್ಥಾನ ನಂದಗುಡಿಯ ಬೀರೇಶ್ವರ ದೇವಸ್ಥಾನ.
ಈ ದೇವಸ್ಥಾನ ಈ ಭಾಗದಲ್ಲಿ ವಿಶೇಷವಾಗಿ ನಿರ್ಮಾಣ ಆಗಿದೆ. ಸುಮಾರು ಮೂರುವರೆ ಕೋಟಿ ವೆಚ್ಚದಲ್ಲಿ ಭಕ್ತರೆಲ್ಲರೂ ಸೇರಿ ಆ ದೇವಸ್ಥಾನವನ್ನ ನೂತನವಾಗಿ ಕಟ್ಟಿದ್ದಾರೆ. ಸದರಿ ದೇವಸ್ಥಾನದ ಲೋಕಾರ್ಪಣಾ ಕಾರ್ಯಕ್ರಮ ಒಂದು, ಎರಡು, ಮೂರು ಮುಂದಿನ ತಿಂಗಳು ನವೆಂಬರ್ ನವೆಂಬರ್ ಒಂದು, ಎರಡು, ಮೂರನೇ ತಾರೀಕು ಬೀರದೇವರ ದೇವಸ್ಥಾನದ ಉದ್ಘಾಟನೆ ಐತೆ. ಆ ಉದ್ಘಾಟನೆಯಲ್ಲಿ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳಿರ್ತವೆ. ಈ ಭಾಗದಲ್ಲಿ ಯಾರೆಲ್ಲ ಬೀರದೇವರ ಶೈವ ಸಂಪ್ರದಾಯದ ಭಕ್ತರಿದ್ದಾರೆ ಅವರೆಲ್ಲರನ್ನ ಆಹ್ವಾನ ಮಾಡುವಂತ ಹಿನ್ನೆಲೆಯಲ್ಲಿ ಪತ್ರಿಕಾ ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ನಂದಗುಡಿಯ ಬೀರೇಶ್ವರ ದೇವಸ್ಥಾನ ಉದ್ಘಾಟನೆ ಆಗ್ತಾ ಇದ್ದು, ಪ್ರತಿಷ್ಠಾಪನೆ ಆಗ್ತಾ ಇದ್ದು, ಒಂದನೇ ತಾರೀಕು ವಿಶೇಷವಾಗಿ ಹಲವಾರು ದೇವರುಗಳ ಪಲ್ಲಕ್ಕಿಗಳನ್ನ ಆಹ್ವಾನ ಮಾಡಲಾಗುತ್ತೆ. ಹೋಮ ಕುಂಡಗಳನ್ನ, ಮಂಟಪಗಳನ್ನ ಸ್ಥಾಪನೆ ಮಾಡಲಾಗುತ್ತೆ. ಎರಡನೇ ತಾರೀಕು ಮೃತ್ಯುಂಜಯ ಹೋಮ, ಚಂಡಿ ಹೋಮ, ಹಲವಾರು ರೀತಿಯ ಹೋಮಗಳನ್ನು, ದುರ್ಗಾ ಹೋಮ, ನವಗ್ರಹ ಹೋಮ, ಪಂಚಬ್ರಹ್ಮ ಹೋಮ, ವಾಸ್ತು ಹೋಮ, ಇವೆಲ್ಲ ಗಣಪತಿ ಹೋಮ, ಹಲವಾರು ಹೋಮಗಳನ್ನ ಈ ಭಾಗದಲ್ಲಿ ನೋಡುವಂತಹ ಸೌಭಾಗ್ಯ ಐತೆ. ದೇವಸ್ಥಾನದ ಉದ್ಘಾಟನೆಯ ಸಲುವಾಗಿ ನಾಡಿನ ಹಿತಕ್ಕೋಸ್ಕರ ಎರಡನೇ ದಿವಸ ಎರಡನೇ ತಾರೀಕು ನವೆಂಬರ್ ಹೋಮ ಕಾರ್ಯಕ್ರಮ ಐತೆ. ಮೂರನೇ ದಿವಸ ನಂದಗುಡಿಯ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನ, ಕುಂಭ ಕುಂಭ ಮೆರವಣಿಗೆಯನ್ನ ಸುಮಾರು ಎರಡ್ನೂರಕ್ಕಿಂತ ಹೆಚ್ಚು ತಾಯಂದ್ರಿಂದ, ಸುಮಂಗಳಿಯರಿಂದ ಕುಂಭ ಮೆರವಣಿಗೆಯ ಜೊತೆಗೆ ಹಲವಾರು ಕಲಾವಿದರನ್ನ ಕರೆಸಿ ಜನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮೂರನೇ ತಾರೀಕು ಕುಂಭಾಭಿಷೇಕದ ಜೊತೆಗೆ ದೇವಸ್ಥಾನದ ಪ್ರತಿಷ್ಠಾಪನೆ ಹಾಗೂ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಾಲ್ಕು ದೇವರ ದೇವಸ್ಥಾನಗಳ ಭಕ್ತರ ಮುಖಾಂತರ ಇಡೀ ನಾಡಿನ ಜನತೆಗೆ ನಾನು ಕೇಳ್ಕೊಳ್ತೀನಿ, ಈ ಮೂರು ದಿವಸದ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು. ಸದರಿ ಕಾರ್ಯಕ್ರಮ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರು ಪೀಠದ ಎಲ್ಲ ಪೂಜ್ಯರ ಸಾನ್ನಿಧ್ಯದಲ್ಲಿ ನೆರವೇರ್ತಾ ಇದೆ. ಇದರಲ್ಲಿ ಪಕ್ಷಾತೀತವಾಗಿ ಎಲ್ಲಾ ಮುಖಂಡರನ್ನ ವೈಯಕ್ತಿಕವಾಗಿ ಆಹ್ವಾನ ಮಾಡಲಾಗಿದೆ. ಎಲ್ಲರೂ ಈ ಸಭೆಯಲ್ಲಿ, ಕಾರ್ಯಕ್ರಮದಲ್ಲಿ, ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತ ಅಂದ್ಬಿಟ್ಟು ಮಾಧ್ಯಮದ ಮೂಲಕ ಕೇಳ್ಕೊಳ್ತೀನಿ.
ಇಪ್ಪತ್ತೆಂಟು ದಿವಸದ ಮಂಡಲ ಪೂಜೆಯನ್ನು ಸಹ ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ. ನಲವತ್ತ ಎಂಟು ದಿವಸ ಮಂಡಲ ಪೂಜೆ. ಈ ದೇವಸ್ಥಾನದ ವಿಶೇಷ ಏನು ಅಂತಂದ್ರೆ ಮುನ್ನೂರ ಅರವತ್ತೈದು ದಿವಸನೂ ಸಹಿತನ ಉದ್ಘಾಟನೆ ಆಗಿದ್ಮೇಲೆ ಆ ಅಭಿಷೇಕ, ನಿರಂತರ ಅಭಿಷೇಕ ಮಾಡುವಂತಹ ಒಂದು ಸಂಕಲ್ಪವನ್ನ ಭಕ್ತರು ಮಾಡ್ಕೊಂಡಿದ್ದಾರೆ.
ಅಭಿಷೇಕ ನಡೀತಾ ನಿರಂತರ.
ಮುನ್ನೂರ ಅರವತ್ತೈದು ದಿವಸನೂ ಆ ನಿರಂತರ ಅಭಿಷೇಕ ಬೀರಪ್ಪನ ದೇವಸ್ಥಾನಕ್ಕೆ ಆಗುತ್ತೆ ಅನ್ನುವಂಥದ್ದು.
ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಮತ್ತು ಗ್ರಾಮದಲ್ಲಿ ನೆಲೆಸಿರ್ತಕ್ಕ ನೆಲೆಸಿರ್ತಕ್ಕಂಥ ಮಲ್ಲೂರು ಬೀರೇದೇವರು, ಒಡೆಯನಹಳ್ಳಿ ಬೀರೇದೇವರು, ಮೇಲೂರು ಬತ್ತೇದೇವರು ಮತ್ತು ನಂದಗುಡಿ ಬೀರೇದೇವರ ವತಿಯಿಂದ ಈ ದೇವಸ್ಥಾನವನ್ನು ನಮ್ಮ ಸ್ವಾಮೀಜಿಗಳಾದಂಥ ಸಿದ್ದರಾಮಯ್ಯ ಸ್ವಾಮಿಗಳ ಅನುಗ್ರಹದಿಂದ ಅಲ್ಲಿ ಈಗಾಗಲೇ ಪೂಜೆಗಳು ಮತ್ತು ಈಗಾಗಲೇ ನಮ್ಮ ಒಂದನೇ ತಾರೀಕಿಂದ ಮೂರನೇ ತಾರೀಕುವರೆಗೂ ಲೋಕಾರ್ಪಣೆ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಈ ಒಂದು ಇದಕ್ಕೆ ಈ ಒಂದು ಸನ್ನಿಧ್ಯದಲ್ಲಿ ನಮ್ಮ ಗುರು ಸಿದ್ಧಲಿಂಗರಾಯ ಗುಡಿ ಆಲಂಗಿರಿ ಮಠದ ಇವರ ಸಮ್ಮುಖದಲ್ಲಿ ನಮ್ಮ ಶ್ರೀ ಶ್ರೀ ನಿರಂಜನ ನಂದಪುರಿ ಮಹಾಸ್ವಾಮಿಗಳು, ಮಹಾಸಂಸ್ಥಾನ ಕನಕ ಪೀಠ ಕಾಗಿನೆಲೆ, ಪರಮ ಪೂಜ್ಯ ಶ್ರೀ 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 ಶಿವಾನಂದಪುರಿ ಮಹಾಸ್ವಾಮಿಗಳು, ಕೆ ಆರ್ ನಗರ ಶಾಖಾಮಠ ಕನಕ ಗುರುಪೀಠ ಮೈಸೂರು ವಿಭಾಗ, ಶ್ರೀ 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 ಈಶ್ವರಾನಂದಪುರಿ ಮಹಾಸ್ವಾಮಿಗಳು, ಹೊಸದುರ್ಗ ಶಾಖಾಮಠ ಕನಕಪೀಠ ಬೆಂಗಳೂರು ವಿಭಾಗ, ಶ್ರೀ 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 ಸಿದ್ದರಾಮಾನಂದಪುರಿ ಸ್ವಾಮಿಗಳು, ಚಿಂಚೋಳಿ ಶಾಖಾಮಠ ಕನಕ ಗುರುಪೀಠ ರಾಯಚೂರು ವಿಭಾಗ, ಇವರುಗಳ ಸಮೂಹದಲ್ಲಿ ನಮ್ಮ ನಂದಗುಡಿ ಬೀರೇದೇವರು ನಡೀತಾ ಇರೋದು ನಮ್ಮ ಕುರುಬ ಸಮಾಜದ ಒಂದು ಖುಷಿಯ ಒಂದು ಸಂದರ್ಭ ಅಂತ ಹೇಳ್ಬೋದು, ಖುಷಿಯ ವಿಷಯ ಅಂತ ಹೇಳ್ಬೋದು. ಎಲ್ಲ ನಮ್ಮ ಸಮಾಜದ ಬಂಧುಗಳು ದೇವರಾಗ್ಬೋದು, ದೇವ್ರು ಇಲ್ದೇವ್ರಾಗ್ಬೋದು, ಅದೆಲ್ಲ ಹೋಗಿ ನಮ್ಮ ದೇವ್ರು ಬರೋಂಥ ಜನಗಳಿಗೆ ಅವ್ರಿಗೆ ಏನು ರೂಮ್ಗಳು ಬೇಕೋ, ಇಲ್ಲ ಮನೆಗಳು ಬೇಕಾ, ಇಲ್ಲ ಊಟ ದೇವಸ್ಥಾನ ಬೇಕಾ, ಅದೆಲ್ಲ ನಿಂತು ಮಾಡಬೇಕು ಅಂತ ನಾನು ಹೊಸಕೋಟೆ ತಾಲೂಕು ಕುರುಬ ಸಂಘ ಅಧ್ಯಕ್ಷರಾಗಿ ನಾವು ನಮ್ಮ ಸಮಾಜದ ಪರವಾಗಿ ಕೇಳ್ಕೊಂತೇನೆ ಎಲ್ಲರಿಗೂ.